ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾನು ಲೈಂಗಿಕ ಸಮಸ್ಯೆಗಳ ಬಗ್ಗೆ ನಿಧಾನ ನಿಧಾನ ಅಂದರೆ ಅದರ ಲಕ್ಷಣ ಮತ್ತು ಪರಿಹಾರ, ಆಮೇಲೆ ಮೂಲ ಕಾರಣ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ವಿವರಣೆ ಮಾಡುವ ಪ್ರಯತ್ನ ಮಾಡುತ್ತೇನೆ ವೀಕ್ಷಕರೇ. ಯಾರು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋ ನೋಡಿ, ಯಾಕಂದರೆ ಇದು ಆಯುರ್ವೇದದ ವಿಚಾರ. ಔಷಧಿಗಳು ನಾ ಹೇಳುವಂಥ ಔಷಧಿಗಳನ್ನು ಚಾಚು ತಪ್ಪದೇನೆ ಕರೆಕ್ಟಾಗಿ ನೀವು ತಗೊಂಡ್ರೆ ಅದು ಉತ್ತಮವಾಗಿ ನೂರಕ್ಕೆ ನೂರು ಫಲ ಕೊಡ್ತೇವೆ ವೀಕ್ಷಕರೇ. ಬಾಬಾ ಹಕೀಮ್ ಕರ್ನಾಟಕ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ಲೈಂಗಿಕ ಸಮಸ್ಯೆಗಳ ಬಗ್ಗೆ ಒಂದು ವಿಶೇಷವಾಗಿ ವಿಡಿಯೋ ಮಾಡಿದ್ದೆ. ಅದು ಕೇವಲ ಒಂದು ನಿಮಿಷದ ಮೇಲೆ ಹೆಚ್ಚು ಕಡಿಮೆ ಇತ್ತು. ಇವತ್ತು ಪ್ರತಿಯೊಬ್ಬರು ನೂರಲ್ಲಿ ನಮ್ಮ ಭಾರತೀಯರಲ್ಲಿ ಶೇಕಡ ಎಂಬತ್ತರಷ್ಟು ಪುರುಷರಿಗೆ ಹಾಗೂ ಹುಡುಗರಿಗೆ ಮದುವೆ ಅಂದರೆ ಭಯ ಆಗೈತೆ. ಮದುವೆ ಆದವ್ರಿಗೂ ಭಯ ಆಗ್ತಾ ಇದೆ. ಹೇಗೆ ಭಯ ಅದು ಹೇಳ್ತೀನಿ. ತಮ್ಮ ಸಣ್ಣ ವಯಸ್ಸಿನಲ್ಲಿ ಹಸ್ತಮೈಥುನದಿಂದ ತಮ್ಮ ಲೈಂಗಿಕ ಶಕ್ತಿ ಮತ್ತು ವೀರ್ಯವನ್ನು ನಾಶ ಮಾಡಿರುವ ಕಾರಣಕ್ಕೆ ಅವರಿಗೆ ಶಿಶ್ನದಲ್ಲಿ ನಿಮಿರುವಿಕೆಯ ಸಮಸ್ಯೆವಿದೆ. ಹಾಗೂ ಇನ್ನೂ ಕೆಲವೊಬ್ಬರು ಅವರ ವಿರುದ್ಧ ಆಹಾರ ಸೇವನೆಯ ನಿಯಮಗಳಿಂದಲೂ ಅವರಿಗೆ ಲೈಂಗಿಕ ಸಮಸ್ಯೆ ಕಾಣ್ತಾ ಇದೆ. ಆಮೇಲೆ ಮಾಡರ್ನ್ ಅಲೋಪತಿಯ ಕೆಲವೊಂದು ಮೆಡಿಸಿನನ್ನು ತಗೊಂಡಾಗ ಮಾತ್ರ ಹೀರೋಗಳಾಗಕ್ಕೆ ಸಾಧ್ಯ. ಆ ಟೈಮಲ್ಲಿ ಅದು ಒಂದು ಟೈಮ್ ಚಲೋ, ಎರಡನೇ ಟೈಮ್ ಚಲೋ, ಮೂರನೇ ಟೈಮ್ ಮತ್ತೆ ಅದು ತನ್ನ ಸೈಡ್ ಎಫೆಕ್ಟ್ ಕೊಡಲು ಪ್ರಾರಂಭ ಮಾಡುತ್ತೆ. ಸೊ ಇವತ್ತು ಲೈಂಗಿಕ ಸಮಸ್ಯೆ ಬರಲು ಕಾರಣ ಏನು ಗೊತ್ತಾ? ಇದು ನಾನು ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ, ನೀವು ನಂಬೋದಿಲ್ಲ, ಆದರೆ ಇದು ನೂರಕ್ಕೆ ನೂರು ಸತ್ಯ. ಏನು, ನಾವು ಅತಿ ಹೆಚ್ಚು ಹುಳಿ ಪದಾರ್ಥಗಳ ಸೇವನೆ ಮಾಡ್ತಾ ಇದ್ದೀವಿ. <clears throat> ಹುಳಿ ಪದಾರ್ಥಗಳಂದರೆ ಊಟ ಮುಗಿದ ಕೂಡಲೇ ಲಿಮ್ಕ ಕುಡಿದ್ವಿ, ಆಮೇಲೆ ಈನೋ ಕುಡಿದ್ವಿ, ಇಂಡೈಜೆಷನ್ ಆಗ್ತಾ ಇದೆ ಅಂತೇಳಿ ಅತಿ ಹೆಚ್ಚು ಹುಳಿ ಐಟಮ್ಗಳ ಸೇವನೆ ಮಾಡೋದ್ರಿಂದ ನಪುಂಸಕತ್ವ ಹುಟ್ಟುತ್ತೆ. ಆಮೇಲೆ ವಿಶೇಷವಾಗಿ ಅತಿ ಹೆಚ್ಚು ತಿಕ್ತರಸ, ತಿಕ್ತರಸ ಅಂದರೆ ಏನು? ಕಹಿ. ಈಗ ಇತ್ತೀಚೆಗೆಲ್ಲ ಬಂದ್ಬಿಡುತ್ತೆ ನಮಗೆ ಡಯಾಬಿಟಿಸ್ ಬರಬಾರ್ದು ಅಂತೇಳಿ ಬಹಳ ಕಹಿ ಪದಾರ್ಥಗಳ ಸೇವನೆಗಳು ಸಮೇತ ಮಾಡ್ತಾ ಇದ್ವಿ. ಆಯುರ್ವೇದದಲ್ಲಿ ತಿಕ್ತ ಪದಾರ್ಥ ಅತಿ ಹೆಚ್ಚು ಸೇವನೆಯಿಂದ ನಪುಂಸಕತ್ವ ಬರುತ್ತೆ ಅಂತ ಹೇಳಿ ಉಲ್ಲೇಖವಾಗಿದೆ. ಈಗ ಬಂತು ನಪುಂಸಕತ್ವ ಅಂದರೆ ಅದರಲ್ಲಿ ಕೆಲವೊಬ್ಬರಿಗೆ ಒಂದು ಸಮಸ್ಯೆ ವಿಶೇಷವಾಗಿದೆ, ಪ್ರೀ ಮೆಚರ್ ಎಜಾಕ್ಯುಲೇಷನ್. ಸರ್, ನಮ್ಮದು ನಾವು ಒಂದು ನಿಮಿಷಕ್ಕಿಂತ ಒಳಗಡೆನೆ ನಮ್ಮ ಶೀಘ್ರ ಸ್ಖಲನವಾಗುತ್ತೆ ಕೆಲವೊಬ್ರದ್ದು. ಇನ್ನು ಕೆಲವೊಬ್ರು ಸರ್ ನಮ್ಮದು ಸ್ಟಡಿ ಆಗುತ್ತೆ ಸರ್, ಬಟ್ ವರ್ಕ್ ಇಲ್ಲ. ಇನ್ನು ಕೆಲವೊಬ್ರು ಅವ್ರ ಲಾಠಿಯಲ್ಲಿ ದಮ್ಮಿರುತ್ತೆ, ಆದರೆ ಒಳಗಡೆ ಗುಂಡಿರೋದಿಲ್ಲ. ಅಂದ್ರೆ ಅರ್ಥ ಪಿಸ್ತೂಲಲ್ಲೂ ಪಿಸ್ತೂಲ್ ಸ್ಟ್ರಾಂಗ್ ಇರುತ್ತೆ, ಒಳಗಡೆ ಗುಂಡಿರೋದಿಲ್ಲ ವೀಕ್ಷಕರೇ. ಇದು ನೋಡಲು ನಿಮಗೆ ಒಂದು ಒಂಚೂರು ನಗುವ ಮಾತುಗಳು ಹಾಗೆ ಕಂಡ್ರೆ ಕಾಣ್ಬೋದು, ಆದರೆ ಸತ್ಯ. ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ಸೂಕ್ತ ಪರಿಹಾರ ನಮ್ಮ ಹಿಂದಿನ ಆಚಾರ್ಯ ಮತ್ತು ಋಷಿಮುನಿಗಳೆಲ್ಲ ಬರೆದಿಟ್ಟಿದ್ದಾರೆ. ಮೊದಲು ನಾವು ಈ ನಪುಂಸಕದಲ್ಲಿ ಆಯುರ್ವೇದದಲ್ಲಿ ಏಳು ಪ್ರಕಾರದ ನಪುಂಸಕತ್ವ ಇದೆ. ಅದು ಏಳು ಪ್ರಕಾರದ ನಪುಂಸ ನಪುಂಸಕತ್ವದ ಬಗ್ಗೆ ನಿಮ್ಮ ಮುಂದೆ ನಾ ಹೇಳಲು ಕುಂತ್ರೆ ಸಮಯ ಭಾಳ, ವಿಡಿಯೋ ಭಾಳ ದೊಡ್ಡದಾಗುತ್ತೆ.
ಸೊ ವಿಷಯಕ್ಕೆ ಬರೋಣ. ಈಗ ನಾವೆಲ್ಲ ಕೇಳ್ತೀವಿ, ನಪುಂಸಕತ್ವ ಇದೆ, ಶಿಲಾಜಿತ್ ತಗೋ, ಈಗ ಟ್ರೆಂಡಲ್ಲಿ ನಡೀತಾ ಇದೆ, ಅಯ್ಯ ಅಶ್ವಗಂಧ ಶಿಲಾಜಿತ್ ಅದು ತಗೋಬೇಕು ಇದು ತಗೋಬೇಕು. ಅವು ತಗೊಂಡ್ರು ನಿಮಗೆ ಕೆಲಸ ಮಾಡೋವಲ್ಲು. ಕಾರಣ ಕಾರಣ ಒಂದೇ, ನಮಗೆ ನಮ್ಮ ಶರೀರಕ್ಕೆ ಮೇನ್ ಬ್ಯಾಲೆನ್ಸ್ ಮಾಡೋದೇ ನಮ್ಮ ಉದರ. ಉದರ ಅಂದರೆ ಹೊಟ್ಟೆ. ನಮ್ಮ ಹೊಟ್ಟೆ ಸರಿ ಇಲ್ಲ ಅಂದರೆ ನೀವು ಯಾವ ಔಷಧಿ ತಗೊಂಡ್ರು ವ್ಯರ್ಥ. ಒಂದು ಉದಾಹರಣೆಯಾಗಿ ಹೇಳ್ತೀನಿ. ಈಗ ನಿಮಗೆ ಅಜೀರ್ಣದ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳಿ. ನೀವು ಮಾಡಿರುವಂಥ ಊಟ ಮಾಡಿರುವಂಥ ಅನ್ನನೇ ಜೀರ್ಣ ಆಗ್ತಾ ಇಲ್ಲ ಅಂದ್ರೆ ಇವೆಲ್ಲ ಔಷಧಿಗಳು ಎಲ್ಲಿ ಜೀರ್ಣ ಆಗ್ತಾವೆ ನಿಮಗೆ ಅಂತೀರಿ. ಸಾರ್ ನಾವು ಸುವರ್ಣ ಭಸ್ಮ ಕಾಸ್ಟ್ಲಿ ಸರ್, ಅದು ಸುವರ್ಣ ಭಸ್ಮ ಸೇವನೆ ಮಾಡಿದೀವಿ, ವಂಗ ಭಸ್ಮ ಸೇವನೆ ಮಾಡಿದೀವಿ, ಅಶ್ವಗಂಧ ಶಿಲಾಜಿತ್ ರಸಾಯನಗಳನ್ನ ಸೇವನೆ ಮಾಡಿದೀವಿ, ನಮಗೂ ಏನು ಕೆಲಸ ಆಗ್ತಿಲ್ಲ. ಕೆಲಸ ಆಗೋದೇನಿಲ್ಲ. ನಿಮಗೆ ಜಠರಾಗ್ನಿಯ ಪ್ರಾಬ್ಲಮ್ ಇದ್ರೆ, ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಇದ್ರೆ ನೀವು ಯಾವ ಔಷಧಿನೂ ಸಮೇತ ನಿಮ್ಗೆ ಕೆಲಸ ಮಾಡೋದಿಲ್ಲ. ಸೊ ಫಸ್ಟ್ ನಾವು ಆದಷ್ಟು ನಮ್ಮ ಹೊಟ್ಟೆಯಲ್ಲಿರುವಂಥ ಉದರ ರೋಗಗಳ ಮೇಲೆ ಗೆಲುವು ಪಡಿಬೇಕು. ಏನು ಅದರಲ್ಲಿ ಮೇನ್ ಮೊಟ್ಟ ಮೊದಲ ಆ ನಪುಂಸಕತ್ವ ಕಾರಣ ಆಸಿಡಿಟಿ. ಇದೇನ್ರಿ ಆಸಿಡಿಟಿ? ಆವಾಗಲೇ ನಿಮ್ಗೆ ಅಂದೆ ವೀಕ್ಷಕರೇ, ಹುಳಿ ಪದಾರ್ಥಗಳು ನಪುಂಸಕಗಳು ತರ್ತಾವೆ ಅಂತ ಹೇಳಿ. ಅದರಂಗೆ ಆಸಿಡಿಟಿ ಇದ್ದಾಗ ಮನುಷ್ಯನ ಹೊಟ್ಟೆಯಲ್ಲಿ ಆಸಿಡ್ ಉತ್ಪನ್ನ ಆಗುತ್ತೆ, ಅದು ಹುಳಿಯ ಹುಳಿ ಟೇಸ್ಟಲ್ಲಿ ಇರುತ್ತೆ. ಇದಕ್ಕೆ ಇನ್ನೊಂದು ಉದಾಹರಣೆ, ಹೈಪರ್ ಆಸಿಡಿಟಿ ಆದಾಗ ನಮ್ಮ ಬಾಯಿಯಲ್ಲಿ ಹುಳಿ ತೇಗಗಳು ಬರ್ತವೆ. ಹುಳಿ ತೇಗಗಳು ನಿಮ್ಮ ಜೀವನದಲ್ಲಿ ಯಾವಾಗಾದರೂ ಒಮ್ಮೆ ಬಂದಿರಬಹುದು. ಅದು ಹುಳಿ ನಮ್ಮ ಹೊಟ್ಟೆಯಲ್ಲಿ ಇದ್ರೆ ಈ ಔಷಧಿಗಳೆಲ್ಲ ಪವರ್ ಕಡಿಮೆ ಆಗುತ್ತೆ. ಹಾ ಮತ್ತೆ ಅವಾಗ ನೀವು ಮತ್ತೆ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರ್ಬೋದು, ಅಲ್ರಿ ಸರ್ ನಾವೆಲ್ಲ ಓದಿದ್ವಿ, ಒಂದ್ ಕಡೆ ಕೇಳಿದ್ವಿ, ಆಮ್ಲಕ್ಕಿ ರಸಾಯನ ಸರ್ವೋತ್ತಮ ರಸಾಯನ, ಮತ್ತೆ ಆಮ್ಲಕ್ಕಿ ಅದು ಹುಳಿ ಆಗಿದಿಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಆಚಾರ್ಯ ವಾಗ್ಭಟ ಮಾತ್ರ ಹೇಳ್ತಾನೆ, ಆಮ್ಲಕ್ಕಿ ಒಂದು ಬಿಟ್ಟು ಉಳುಕಿದ ಎಲ್ಲ ಹುಳಿ ಪದಾರ್ಥಗಳು ನಪುಂಸಕತ್ವ ತರ್ತಾವ ಅಂತ ಹೇಳ್ತವೆ. ಇಷ್ಟೆಲ್ಲ ಗೊತ್ತಾಯ್ತಲ್ಲ ವೀಕ್ಷಕರೇ. ಈಗ ನಿಮ್ಗೆ ಡಿಸ್ ಈಗ ನೀವು ನನ್ನ ಮುಂದ್ಗಡೆ ಎಲ್ಲ ಇವೆಲ್ಲ ವನಸ್ಪತಿಗಳನ್ನ ಇಟ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಾನು ಒಂದೊಂದಾಗಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಇದರ ಮನೆ ಮದ್ದು, ಮನೆ ಮದ್ದನ್ನಕ್ಕೇನ ಸಾರಿ ವೀಕ್ಷಕರೇ, ಮನೆ ಮದ್ದಲ್ಲ, ಇಲ್ಲಿರುವಂಥ ಔಷಧಿಗಳನ್ನು ನೀವು ಒಬ್ಬ ಒಳ್ಳೆ ವೈದ್ಯನಿಂದಾಗಲಿ ಇಲ್ಲ ನೀವೇ ಸ್ವಯಂ ಆಗಿ ತಂದು ಇದರ ಉಪಯೋಗ ಪಡ್ಕೊಂಡ್ರೆ ಖಂಡಿತವಾಗಿಯೂ ನೂರಕ್ಕೆ ನೂರು ನಿಮ್ಮ ಸಮಸ್ಯೆಗಳಿಗೆ ಮುಕ್ತಾಯ. ಈ ಎಲ್ಲ ವನಸ್ಪತಿಗಳಿಂದ ಆಗುವಂಥ ಲಾಭಗಳು ಏನು? ಇರೆಕ್ಟೈಲ್ ಡಿಸ್ಫಂಕ್ಷನ್, ನಮ್ಮ ಸ್ಟಡಿ ಆಗ್ತಾ ಇಲ್ಲ ಸರ್, ಅದು. ಪ್ರೀಮೆಚರ್ ಎಜಾಕ್ಯುಲೇಷನ್, ಶೀಘ್ರ ಪತನ, ಅದು. ಸರ್ ನಮ್ಮ ಶರೀರದಲ್ಲಿ ಎನರ್ಜಿ ಇಲ್ಲ ಸರ್, ಅದೂನು. ಸರ್ ನಮ್ಮ ಬೆನ್ನು ನೋವು ಬರ್ತಾ ಇದೆ ಸರ್, ಅದೂನು. ಹಸ್ತಮೈಥುನ ಮಾಡಿರೋ ಕಾರಣಕ್ಕೆ ನಮ್ಮ ಶರೀರದಲ್ಲಿ ಭಯ ಉತ್ಪನ್ನ ಆಗ್ತಿರುತ್ತೆ, ಎಲ್ಲೋ ಜಗಳ ಆಗ್ತಿರ್ತಾವ, ಎಲ್ಲೋ ನಡಕ್ತಿರ್ತೀವಿ, ಒಂದು ಸಣ್ಣ ಸಣ್ಣ ಭಯಕ್ಕೆ ಮಾತಿಗೆಲ್ಲ ಭಯ ಪಟ್ಟು ಫುಲ್ ಪ್ಯಾನಿಕ್ ಆಗ್ತಿರ್ತೀವಿ, ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಇನ್ನೊಂದು, ನಾವು ಯಾರೇ ಒಬ್ಬ ವೈದ್ಯರಾಗಲಿ, ಯೂಟ್ಯೂಬ್ನಲ್ಲಿ ಬಹಳಷ್ಟು ಜನ ಇದ್ದಾರೆ ನಮ್ಮಂತ ಹೇಳೋರು, ಅದರಲ್ಲಿ ಬಂದು ಪ್ಲಸ್ ನಾನು ಬಂದೆ, ಬಹಳಷ್ಟು ಜನ ಔಷಧಿಗಳನ್ನ ಹೇಳ್ತಾರೆ. ಆ ಔಷಧಿಗಳು ನಿಜವಾಗಿ ಕೆಲಸ ಮಾಡ್ತಾವ ಅದು ನಿಮ್ಗೆ ಗೊತ್ತಾಗಬೇಕಾದ್ರೆ ನಮ್ಮ ಆಯುರ್ವೇದದಲ್ಲಿ ಒಂದು ಚಿಕಿತ್ಸೆ ಇದೆ, ಅದರ ಹೆಸರೇ ಗುಣ ಚಿಕಿತ್ಸೆ. ಗುಣ ಅಂದ್ರೆ ಏನು? ಈ ವನಸ್ಪತಿಯ ಪ್ರಾಪರ್ಟೀಸ್ ಏನು, ಇದ್ರ ಬಗ್ಗೆ ತಿಳ್ಕೊಂಡು ಏನು ಚಿಕಿತ್ಸೆ ಮಾಡ್ತೀವಲ್ಲ ಅದು ಗುಣ ಚಿಕಿತ್ಸೆ. ಈಗ ಇಲ್ಲಿ ನೋಡಿ, ಇದರ ಹೆಸರು ಅಕ್ಕಳಕರಿ ಅಂತ ಹೇಳಿ, ನಿಮ್ಮ ಮುಂದೆ ಕಾಣ್ತಿರ್ಬೋದು ಅಕ್ಕಳಕರಿ ಅಂತೇಳಿ.
ಈ ಅಕ್ಕಳಕರಿ ಇದ್ರ ವೀರ್ಯ ಒಂದು ಉಷ್ಣವೀರ್ಯ. ಉಷ್ಣವೀರ್ಯ ಅಂದ್ರೆ ಏನು? ಇದು ಪ್ರಾಪರ್ಟೀಸ್ ವೀರ್ಯ ಮತ್ತು ವಿಪಾಕ ಅಂತೇಳಿ ಬರುತ್ತೆ. ವಿಪಾಕ ಅಂದ್ರೆ ಅದು ಹೊಟ್ಟೆಯಲ್ಲಿ ಜೀರ್ಣ ಆದ್ಮೇಲೆ ಆಗುವಂತ ಟೇಸ್ಟ್ ವಿಪಾಕ ಅಂತಾರೆ. ಇದು ಉಷ್ಣವೀರ್ಯ ಆಗಿರೋ ಕಾರಣಕ್ಕೆ ಇದು ವಿಶೇಷವಾಗಿ ಅಪಾನ ವಾಯು ಮೇಲೆ ಕೆಲಸ ಮಾಡುತ್ತೆ. ಇದರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ವಾಯು ಐದು ಪ್ರಕಾರದ ವಾಯುಗಳು, ಐದು ಪ್ರಕಾರದ ಪಿತ್ತಗಳು, ಐದು ಪ್ರಕಾರದ ಕಫಗಳು ಇದರ ಬಗ್ಗೆ ಸಂಕ್ಷಿಪ್ತ ವರ್ಣನೆ ಮಾಡ್ತೀನಿ. ಸೊ ಫಸ್ಟ್ ಕೆಲವೊಬ್ಬರಿಗೆ ಇದರ ಈ ಔಷಧಿನ ಮಾಡುವಂತ ವಿಧಾನ ಹೇಳ್ತದೆ. ಇದರ ಹೆಸರು ಅಕ್ಕಳಕರಿ. ಇದು ಉಷ್ಣ ವೀರ್ಯವಾಗಿದೆ. ಅಪಾನವಾಯು ಅಂದ್ರೆ ನಮ್ಮ ನಾಭಿಯ ಕೆಳಭಾಗದಲ್ಲಿ ಇರತಕ್ಕ ಏರಿಯಾಗೆ ಆಯುರ್ವೇದದಲ್ಲಿ ಅದನ್ನು ವಾಯು ಅಪಾನವಾಯುಗೆ ಕೊಟ್ಟಿದ್ದಾರೆ. ಇದು ಒಂದಿದೆ. ಇದು ನಾನು ಶುದ್ಧ ಮಾಡಿದ ಕವಚ ಬೀಜ. ವೀಕ್ಷಕರೇ, ಈಗ ನಿಮ್ಮ ಮುಂದೆ ಬಂತು ನೋಡಿ, ಶುದ್ಧ ಮಾಡಿದ ಕವಚ ಬೀಜ. ಇದನ್ನು ಕನ್ನಡದಲ್ಲಿ ನಸ್ಗುನ್ನಿ ಅಂತೇಳಿ ಹೇಳ್ತೀವಿ ನಾವು. ಇದು ಶೀತವೀರ್ಯವಾಗಿದೆ ಹಾಗೂ ಇದು ಸಪ್ತಧಾತುಗಳ ಮೇಲೆ ಕೆಲಸ ಮಾಡುತ್ತೆ. ಸಪ್ತಧಾತುಗಳಂದ್ರೆ ರಸ, ರಕ್ತ, ಮಾಂಸ, ಅಸ್ಥಿ, ಮೇದ, ಮಜ್ಜ, ಶುಕ್ರ, ಈ ಓಟು ಧಾತುಗಳ ಮೇಲೆ ಕೆಲಸ ಮಾಡುತ್ತೆ. ಈಗ ಇಲ್ಲಿ ನೋಡಿ, ನಿಮ್ಮ ಮುಂದೆ ಕಾಣ್ತಾ ಇದೆ, ಇದು ಶತಾವರಿ ಅಂತೇಳಿ. ಇದು ಹಳದಿ ಶತಾವರಿ, ಕನ್ನಡದಲ್ಲಿ ಹಲವು ಮಕ್ಕಳ ಬೇರಿನ ಗಡ್ಡೆ. ಇದು ಶೀತ ವೀರ್ ಶೀತವೀರ್ಯ ಆಗಿದೆ. ಇದನ್ನು ರಸ, ರಕ್ತ, ಮಾಂಸ, ಸಪ್ತಧಾತುಗಳ ಮೇಲೆ ಕೆಲಸ ಮಾಡುತ್ತೆ ಹಾಗೂ ವಿಶೇಷವಾಗಿ ನರಗಳ ದೌರ್ಬಲ್ಯವನ್ನು ನಾಶ ಮಾಡುತ್ತೆ. ಇದು ಏನು ನೀವು ನೋಡಿದ್ರಲ್ಲ ಕಪಿಕಚ್ಚು ಅಂದ್ರೆ ಆ ಕವಚ ಬೀಜ, ನಮ್ಮ ಆಡು ಭಾಷೆಯಲ್ಲಿ ದೇಸಿ ವಯಾಗ್ರ ಅಂತ ಹೇಳ್ತೀನಿ ನಾನು. ಇದರಲ್ಲಿ ಅಷ್ಟು ಎನರ್ಜಿ ಇದೆ. ಇದು ನೀವು ನೋಡಿರ್ಬೋದು, ಇದರ ಹೆಸರು ನೆಗ್ಗಿನ ಮುಳ್ಳು, ಸಂಸ್ಕೃತದಲ್ಲಿ ಗೋಹುರು ಅಂತ ಹೇಳ್ತಾರೆ. ಇದು ವಿಶೇಷವಾಗಿ ಮೂತ್ರವರ್ಧಕ ಮತ್ತು ವಾಜೀಕರಣ ಔಷಧಿಗಳಲ್ಲಿ ಉಪಯೋಗ ಮಾಡ್ತಾರೆ. ಇದು ಬಂದು ಮಖಾನ, ಕಮಲದ ಬೀಜಗಳಿಂದ ಮಾಡಿರುವಂಥದ್ದು ಇದು ಮಖಾನ. ಇದನ್ನು ಶೀತವೀರ್ಯವಾಗಿದೆ. ಇದರ ಹೆಸರು ಬಂದ್ಬಿಟ್ಟು ವಿಧಾರಿ ಕಂದ್. ಇದು ವಿಧಾರಿ ಕಂದ್ ಸೇವನೆ ಮಾಡಿದ್ರೆ ಆಗುವಂತ ನಾನು ಕಂಡಿರುವಂತ ಒಂದು ಲಾಭ. ಚರಕ ಸಂಹಿತೆ ಮತ್ತು ಅಷ್ಟಾಂಗ ಹೃದಯ ಸುಶ್ರುತ ಸಂಹಿತೆಯಲ್ಲಿ ವಿಧಾರಿ ಇದರ ಒಂದು ವಾಜೀಕರಣ ಔಷಧಿನ ಹೇಳಿದ್ದಾರೆ. ಇದು ನಾನು ಕೆಲವೊಬ್ಬರಿಗೆ ಕೊಟ್ಟಾಗ ರಿಸಲ್ಟ್ ಬಹಳ ಅತ್ಯುತ್ತಮವಾಗಿ ಬಂದಿದೆ. ಶೀಘ್ರ ಪತನದಿಂದ ಸಂಪೂರ್ಣವಾಗಿ ಮುಕ್ತಿ ಪಡೆದಿದ್ದಾರೆ. ಮತ್ತೆ ಇದು ಬಂದು ಶುದ್ಧವಾದ ಅಶ್ವಗಂಧ. ಇದು ನೋಡಿ, ಅಶ್ವಗಂಧ. ಅಶ್ವ ಅಂದ್ರೆ ಕುದುರೆ, ಗಂಧ ಅಂದ್ರೆ ಅದರ ವಾಸನೆ. ಕೆಲವೊಬ್ರು ಅಂಗಡಿಯಲ್ಲಿ ಕೇಳಿದ್ಕೊಳ್ಳಿ ಅಶ್ವಗಂಧ ಅಂದ್ರೆ ನಮ್ಮ ಕಿರಿಬೇಳಷ್ಟು ದಪ್ಪನಷ್ಟು ಕೊಡ್ತಾರೆ. ಆದ್ರೆ ಅಶ್ವಗಂಧ ಅಂದ್ರೆ ಈ ಸೈಜ್ ಇರ್ಬೇಕಾದ್ರೆ ಬೇರುಗಳು. ಇದು ಅಶ್ವಗಂಧ.
ಇಡೀ ಜಗತ್ತಿನಲ್ಲಿ ಲೈಂಗಿಕ ಬಗ್ಗೆ ಯೋಚನೆ ಮಾಡಿದಾಗ ಮನುಷ್ಯನ ತೆರೆಯಲ್ಲಿ ತಲೆಯಲ್ಲಿ ಬರೋದೇ ಒಂದು ಹಾರ್ಸ್, ಕುದುರೆ, ಹಾರ್ಸ್ ಪವರ್ ಏನಕ್ಕೆ ಹೇಳ್ತೀವಿ ನಾವು. ಆ ಇಡೀ ಸೆಕ್ಸ್ ವಿಚಾರದಲ್ಲಿ ಬಂದಾಗೂ ಕುದುರೆಯನ್ನೇ ಕಂಪೇರ್ ಮಾಡ್ತಾರೆ. ಕುದುರೆಯನ್ನ ಏಕೆ ಕಂಪೇರ್ ಮಾಡ್ತಾರೆ? ಅದ್ರ ಎದಕ್ಕಂದ್ರೆ ಅದರಲ್ಲಿ ಅಷ್ಟು ಉತ್ತೇಜನ ಮತ್ತು ಅಷ್ಟು ಶಕ್ತಿ ಇದೆ. ಅಶ್ವಗಂಧ ಅಶ್ವದ ಸಮಾನ ವೇಗವುಳ್ಳವನಾಗ್ತಾನ. ಇದರಿಂದ ಇದು ಉಷ್ಣ ಗುಣವಾಗಿರೋ ಕಾರಣಕ್ಕೆ ನಿಮಗೆ ಮೊಣಕಾಲು ನೋವು, ಆಮೇಲೆ ಬೆನ್ನು ನೋವು, ಹಸ್ತ ಮೈಥುನದಿಂದ ಆಗಿರುವಂಥ ಸರ್ವ ಪ್ರಕಾರದ ನೋವುಗಳು ಹಾಗೂ ವೀರ್ಯವನ್ನು ವೃದ್ಧಿ ಮಾಡುತ್ತೀವಿ ವೀಕ್ಷಕರೇ. ಇವೆಲ್ಲನೂ ಮಾಡ್ತಾವ. ಆದರೆ ವಿಶೇಷವಾಗಿ ಅಶ್ವಗಂಧ ವೀರ್ಯವರ್ಧಕವಾಗಿದೆ, ನಿಮ್ಮ ಟೆಸ್ಟೋಸ್ಟೆರೋನ್ ಲೆವೆಲ್ ಹೆಚ್ಚಿಗೆ ಮಾಡುತ್ತೆ. ಇದು ಮುಗಿದ ಮೇಲೆ ಇಲ್ಲಿ ಬಂದಿರಬಹುದು, ಕನ್ನಡದಲ್ಲಿ ಇದನ್ನು ನಾವು ಕೋಕಿಲಾಕ್ಷ ಅಂತ ಹೇಳ್ತೀವಿ. ಈ ಬೀಜದ ಹೆಸರು ಕೋಕಿಲಾಕ್ಷ, ತಾಲೀಮ್ ಖಾನ್ ಅನ್ನು ಸಮೇತ ಹೇಳ್ತೀವಿ. ಇದು ನಿಮ್ಮ ವೀರ್ಯವನ್ನು ಗಟ್ಟಿ ಮಾಡುತ್ತೆ ವೀಕ್ಷಕರೇ. ಇದು ಕೆಲವೊಬ್ರು ಸರ್ ನಮ್ಮ ವೀರ್ಯ ಎಲ್ಲ ನೀರಾಗಿದೆ ಸರ್, ಗಟ್ಟಿ ಮಾಡುತ್ತೆ. ಹಾಗೂ ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಮಾಡುತ್ತೆ. ಯಾರಿಗೆ ಅಜೋಸ್ಪರ್ಮಿಯಾ ಇರುತ್ತೆ ಅವರಿಗೆ ಬಹಳ ಲಾಭವಾಗುತ್ತೆ. ಇದರ ಹೆಸರು ಕೇಳಿರ್ಬೋದು ಬೀಜ ಬಂದ್. ಇವು ಇದಕ್ಕೆ ಬೀಜ ಬಂದ್ ಅಂತ ಹೇಳ್ತೀವಿ ನಾವು. ಇದು ನಿಮ್ಮ ಹೊಟ್ಟೆಯ ಸರ್ವ ರೋಗಗಳನ್ನು ನಾಶ ಮಾಡುತ್ತೆ, ಆ ಕಾರಣಕ್ಕೆ ಅದರಲ್ಲಿ ಹಾಕೋದು. ಹಾಗೂ ಇದು ವಾಜೀಕರಣವಾಗಿದೆ. ಇದು ನೀವು ಮುಂದೆ ನೋಡ್ತಿರ್ಬೋದು, ಇದ್ರ ಹೆಸರೇ ಸಫೇದ್ ಮುಸ್ಲಿ. ಇಲ್ಲಿ ನೋಡಿ, ಸಫೇದ್ ಮುಸ್ಲಿ. ಇದೇನು ಮಾಡ್ತಪ್ಪ ಅಂದ್ರೆ, ನಾನು ನೋಡಿದ್ದು ಯಾರಿಗೆ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ, ಯಾರಿಗೆ ವೀರ್ಯದ ಕೊರತೆ ಇದೆ, ಯಾರಿಗೆ ಮೂತ್ರದಲ್ಲಿ ವೀರ್ಯ ಹೋಗುವಂತ ಸಮಸ್ಯೆ ಇದೆ, ಅಂಥವರು ಸಫೇದ್ ಮುಸ್ಲಿಯ ನಿಯಮಿತ ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಮುಕ್ತಿ ಪಡಿಬಹುದು. ಇನ್ನೊಂದು, ನಿಮ್ಮ ಶರೀರದಲ್ಲಿ ಅತಿ ಹೆಚ್ಚಾಗಿ ವೀರ್ಯ ಉತ್ಪಾದನೆ ಮಾಡುತ್ತೆ. ಹಾಗೂ ಸಂಭೋಗದ ನಂತರ ಈ ಸಫೇದ್ ಮುಸ್ಲಿಯನ್ನು ತಿನ್ನೋದ್ರಿಂದ ನೀವು ಎಷ್ಟು ಧಾತು ಈಗ ನಷ್ಟವಾಗಿದೆಯೋ ಮತ್ತೆ ಅದರ ಅದಕ್ಕಿಂತ ಮೂರರಷ್ಟು ಹೆಚ್ಚು ಧಾತುವನ್ನು ವೃದ್ಧಿ ಮಾಡುವಂಥ ಶಕ್ತಿ ಇದರಲ್ಲಿದೆ. ಇದು ನೋಡಿ ಕಾಣ್ತಿರ್ಬೋದು ನೀವು ಡಿಸ್ಪ್ಲೇದಲ್ಲಿ. ಇದ್ರ ಹೆಸರು ಸಾಲಂಗಟ್ಟ. ನೋಡೋಕೆ ಚಿಕ್ಕ ತೆಂಗಿನಕಾಯಿ ತರ ಇದೆ. ಇದು ನಿಮ್ಮ ಶಿಶ್ನವನ್ನು ಗಟ್ಟಿ ಮತ್ತು ಗಡಸುತನ, ಲೋಹ ಕರಗುವುದು ಲಿಂಗವು ಕರೆಯದೆ ಆ ಲೆಕ್ಕಕ್ಕೆ ಕೆಲಸ ಮಾಡುತ್ತೆ. ಈಗ ಇಷ್ಟೆಲ್ಲ ವೀಕ್ಷಕರೇ, ಇವೆಲ್ಲ ಔಷಧಿಗಳೆಲ್ಲ ನೋಡಿದಿರಲ್ಲ, ಈ ಪ್ರತಿಯೊಂದು ಔಷಧಿಗಳನ್ನು ಮಿನಿಮಮ್ ಇದನ್ನು ನೀವು ಮಾಡಬೇಕಾದ್ರೆ ಐದೈದು ನೂರು ಗ್ರಾಮ್ ತಗೊಳ್ಳಿ, ಸಂಪೂರ್ಣವಾಗಿ ಕುಟ್ಟಿ ಚೂರ್ಣ ಮಾಡಿ. ಅದರಲ್ಲಿ ನಿಮಗೆ ಡಯಾಬಿಟಿಕ್ ಇದ್ದರೆ ಸಕ್ಕರೆ ಮಿಶ್ರಣ ಬೇಡ, ಡಯಾಬಿಟಿಕ್ ಇಲ್ಲ ಅಂದರೆ ಕಲ್ಲು ಸಕ್ಕರೆಯ ಮಿಶ್ರಣ ಮಾಡಿ ಚೂರ್ಣ ಮಾಡಿ ಇಟ್ಕೊಂಡು ಬೆಳಗ್ಗೆ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಒನ್ ಟೀ ಸ್ಪೂನ್ ತುಂಬ ತಗೊಂಡು ಹಾಲಲ್ಲಿ ಹಾಕಿ ಕುಡಿಬೇಕು ರಾತ್ರಿ ಮಲಗುವ ಸಮಯದಲ್ಲಿ.
ಇದನ್ನು ಸೇವನೆ ಮಾಡ್ತಾ ಬಂದರೆ ಕ್ರಮೇಣವಾಗಿ, ಕ್ರಮೇಣ ಅಂದ್ರೆ ಏನ್ರಿ ಮತ್ತು ವರ್ಷಾನುಗಟ್ಟಲೆ ಸೇವನೆ ಮಾಡಬೇಕು ಹಾಗಿಲ್ಲ. ನೀವು ತೆಗೆದುಕೊಂಡಿದ್ದು ಇಪ್ಪತ್ತು ದಿನದಿಂದನೇ ಇದರ ಲಾಭ ನೀವು ಕಾಣಲು ನೋಡ್ತೀರಿ ನೀವು. ಅಷ್ಟು ಪರ್ಫೆಕ್ಟ್ ಆಗಿದೆ ಮೆಡಿಸಿನ್. ಇದನ್ನು ನಾನು ನಿಮ್ಮ ಮುಂದೆ ಹೇಳಕ್ ಕಾರಣ ಏನಪ್ಪ ಅಂದ್ರೆ, ಇಷ್ಟರ ಬಗ್ಗೆ ನಾನು ಡೈರೆಕ್ಟ್ ಆಗಿ ಹೇಳ್ಬೋದು. ಇಷ್ಟರ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳಕ್ ಕಾರಣ ಏನಪ್ಪ ಅಂದ್ರೆ, ನೀವು ಬಹಳಷ್ಟು ಜನ ಈ ಲೈಂಗಿಕ ಸಮಸ್ಯೆಗಳ ಬಗ್ಗೆ ಯಾರ ಮುಂದೆನೂ ಶೇರ್ ಮಾಡ್ಕೊಳೋದಿಲ್ಲ. ಗಂಡ ಹೆಂಡತಿ ಜಗಳ ನೈಂಟಿ ಪರ್ಸೆಂಟ್ ಇದಕ್ಕೆ ಆಗೋ. ಹೆಂಗಿರ್ಬೇಕು, ಲಾಠಿ ಚಾರ್ಜ್ ಹಾಗಿರ್ಬೇಕು ಇದು. ಇದು ಇದು ಈ ಥರದ ಸಮಸ್ಯೆ ಆಗ್ಬಿಟ್ಟಿದೆ. ಫ್ರೆಂಡ್ಸಿಗೆ ಹೇಳಂಗಿಲ್ಲ, ಅಣ್ಣ ತಮ್ಮಂದಿರಿಗೆ ಹೇಳಂಗಿಲ್ಲ. ಆತ ಎಷ್ಟೊತ್ತಲ್ಲಿ ತನ್ನಷ್ಟಕ್ಕೆ ತಾನೇ ಡಿಪ್ರೆಷನಲ್ಲಿ ಹೋಗ್ತಾ ಇದ್ದಾನೆ. ಹಾಗೂ ಮನುಷ್ಯನ ಶರೀರ ಬಲವಾಗಿರಿಸುತ್ತೆ, ಅವನ ಕಣ್ಣುಗಳು ತೇಜಸ್ಸು ಕೊಡ್ತವೆ. ಇದರಿಂದ ಅನೇಕ ಥರದ ಲಾಭಗಳಿವೆ. ಇದರ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿ ಇಷ್ಟು ಇದು. ಮತ್ತು ನಾನು ಹೇಳ್ತಿರುವಂಥ ಎಲ್ಲ ಮಾಹಿತಿ ಶುದ್ಧವಾಗಿ ಆಯುರ್ವೇದದ ಗ್ರಂಥಗಳ ಆಧಾರದ ಮೇಲೇ ನಾನು ಹೇಳಿದ್ದು. ಈ ಔಷಧಿಗಳು ಈಗಲೂ ನಾನು ತಯಾರು ಮಾಡ್ತಾ ಇದ್ದೀನಿ, ಈಗಲೂ ಕೊಡ್ತಾ ಇದ್ದೀನಿ. ಇದರ ಅರ್ಥ ನೀವು ನನ್ನ ಕಡೆ ಖರೀದಿ ಮಾಡ್ರಿ ಅನ್ನೋ ಮಾತು ಹೇಳ್ತಾ ಇಲ್ಲ. ನೀವು ಇದನ್ನು ನೋಡ್ಕೊಂಡು ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಇದರಿಂದ ಲಾಭ ಪಡೆಯಿರಿ. ಎಷ್ಟೋ ಜನಕ್ಕೆ ಮಕ್ಕಳಾಗ್ಲಾರ್ದ ಸಮೇತನೂ ಮಕ್ಕಳಾಗ್ತವೆ ಇದರಿಂದ. ಮಕ್ಕಳಾಗದೇ ಇರತಕ್ಕ ಮೂಲ ಕಾರಣನೇ ಅವರ ವೀರ್ಯದ ಕೊರತೆ, ವೀರ್ಯ ನೀರಾಗಿದ್ರೆ. ಇನ್ನು ಕೆಲವೊಬ್ಬರಿಗೆ ಸಾರ್ ನಮ್ದು ಸ್ಟಡಿ ಆಗಿ ಸಾರ್, ಸ್ಟಡಿ ಆಗಿದ ಕೂಡಲೇ ಮುಂದುಗಡೆ ಅಂಟಂಟ್ ತರದ ನೀರು ಬರುತ್ತೆ ಸರ್. ಆದ್ರೆ ಇನ್ನು ಇನ್ನೊಬ್ಬ ಏನು ಪ್ರಶ್ನೆ ಮಾಡ್ತಾನೆ, ಸರ್ ನಮ್ಮ ವೀರ್ಯ ಬಲಗಡೆ ತಿರುಗಿದೆ ಸರ್, ಸಾರಿ ವೀರ್ಯ ಅಂತ ನಮ್ಮ ಲಿಂಗ ಬಲಕ್ಕೆ ತಿರುಗಿದೆ ಸರ್, ನಮ್ಮ ಲಿಂಗ ಚಿಕ್ಕದಾಗಿದೆ ಸರ್, ಏನ್ ಮಾಡಬೇಕು ಸರ್, ಏನ್ ಮಾಡಿದ್ರು ಆಗ್ತಾ ಇಲ್ಲ. ಇನ್ನೊಬ್ರು ಕೆಲವೊಬ್ರು ಹೇಳ್ತಾರೆ, ಸರ್ ನಾನು ಒಂದು ನಿಮಿಷಕ್ಕಿಂತ ಅತಿ ಹೆಚ್ಚಾಗಿ ನಾನು ಸಂಭೋಗ ಮಾಡಕ್ಕೆ ಆಗ್ತಾನೆ ಇಲ್ಲ ಸರ್. ಇದಕ್ಕೆಲ್ಲ ಅದ್ಭುತವಾದಂಥ ಆಯುರ್ವೇದ ಔಷಧಿ ವೀಕ್ಷಕರೇ, ಇದು ಮಾಡಿಕೊಂಡು ಇದರ ಲಾಭ ಪಡೆದುಕೊಳ್ಳಿ. ಹಾಗೂ ಈ ಥರದ ಸಮಸ್ಯೆಯಿಂದ ಬಳಲ್ತಿಕ್ಕ ಬಳಲುತ್ತಿದ್ದ ನಿಮ್ಮ ಮಿತ್ರರಿಗೆ ಹಾಗೂ ನಿಮ್ಮ ಪರಿಚಿತರಿಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಅವರು ಇದರ ಲಾಭವನ್ನು ಪಡೆದುಕೊಂಡು ಅವರ ಜೀವನದಲ್ಲಿ ಸುಖಮಯವಾಗಿ ಜೀವನ ಸಾಗಿಸಿಕೊಳ್ಳಲಿ ಅಂಥೇಳಿ ನನ್ನ ಇದೊಂದೇ ಉದ್ದೇಶ.